ಯವ್ವ ನೀರ ಹೇಳವ.
ನಾ ಏನು ಹೇಳಪ್ಪ, ಹ್ಞೂ ನನ್ನ ಮಾತು ಯಾರು ಕೇಳ್ತೀರಿ? ನೀವು ಕೇಳ್ತೀರಿ, ನಿಮ್ಮ ಹೆಂಡ್ರು ಕೇಳ್ತಾರ? ನೀವೇ ಕೇಳಲ್ಲ ಅಂದ್ ಬಳಕಕ್ಕೆ ಇನ್ನೊಬ್ರ ಮನೆ ನಡೆಯಾಕಿ ಆಕೆ ಹೆಂಗೆ ಕೇಳ್ತಾಳಪ್ಪ ಹೇಳು ನೋಡೋಣ.
ಯವ್ವ ಏನವ ಏನು ಏನಿಲ್ಲಾರ್ದೇ ಸುಮ್ಮ ಹಂಗೆ ಹೊಂಟ್ರ ಮಕ್ಳು ಕರ್ಕೊಂಡು ಅಲ್ಲಿ ಹೋದ್ರ ಅವ್ರ ಅತ್ತಿ ಮಾವ ಅವ್ರ ಏನಿಲ್ಲಕ್ಕಿಲ್ಲ ಹೇಳಕ್ಕಿಗಿ. ಏನಂತಾರ ಆಡ್ತಾರ ಅನ್ನೋದು ಇದನ್ನೇ ಇಲ್ಲೇನು? ಒಟ್ಟು ಇನ್ನೊಬ್ಬರ ಕಡೆಯಿಂದ ನಮ್ಗೆ ಅನಿಸ್ಬೇಕು ಅನ್ನೋದೇ ನಿಂದಾಯ್ತು ಅಕ್ಕಿದಾಯ್ತು. ಏನು ಇಟ್ಟು ದಿನ ಹೋಲಿ ಹೋಲಿ ಏನೋ ಅನ್ಬಾರ್ದು ಅನ್ಬಾರ್ದು ಅಂದಂಗೆ ಏನದ ಹೆಚ್ಚಿಗೆ ಮಾಡಕತ್ತೀರವ ನೀವರೇ.
ಅನ್ರಿಯಪ್ಪ ಅನ್ರಿ, ಏನಂತೀರನ್ರಿ, ತಲೆ ಕೆಡಿಸ್ಕೊಳ್ಳೋದಿಲ್ಲಪ್ಪ ಯಪ್ಪ. ಮಂದಿ ನಾಲ್ಕು ಮಂದಿ ನೋಡ್ತಿರ್ತಾರಲ್ಲ, ನೀವು ಮಾತಾಡೋದು ಮಾಡೋದು, ಯಾರು ಹೊಡಿಬೇಕಾದ್ರು ಹೊಡಿತಾರ, ನಮ್ಗೇನು ಮಾಡೋದಪ್ಪ, ಏನೂ ಮಾಡಂಗಿಲ್ಲ. ಅಲ್ಲ ಇಲ್ಲಿ ನಿಂತು ಮಾತು ಹೇಳಕತ್ತೀರಿ, ತಂಗಿ ಹೊಂಟಾಳ ಹೋಗ್ಬೇಕು, ಆಕಿನೇನದ ಹೋಗ್ಬೇಡವತ್ತೆ ಹೊಳ್ಳಿ ಕರ್ಕೊಂಬರ್ಬೇಕು ಅನ್ನೋದೈತೆ ನೋಡಿ ನಿಮ್ಮ ಬಲ್ಯಾಕ. ನಿಂತಿನ ನನಗೆ ಬೈಲಕತ್ತೀರಿ ಇಬ್ರು ಕೂಡಿ. ಹಾಂ ಏ ಹುಡುಗ ಹೋರಲ್ಲ ಮತ್ತೆ ನಿಮ್ಮ ಹೋಗ ಅನ್ಕೋತ ಕೂತ್ರೆ ಯಾಕೆ ಬಿಡ್ಬೇಕು? ಆಕಿ ಹೇಳಟ್ ಹೇಳುದು ಮತ್ತೆ ಆಕೆ ನಿಂದಿರ್ಲಿಲ್ಲ. ಹಿಂಗಾಗಿ ಏನದ ಹೊಂಟಾಳ ಮತ್ತೆ ಹೋರಲ್ಲ, ಹೋಗಿ ಕರ್ಕೊಂಬ ಹೋರಿ. ಮನೆ ಹೆಣ್ಮಗಳು ಕಣ್ಣೀರು ಹಾಕೋತ ಹೋದ್ರ ನಿಮ್ಗೆ ಚಲೋ ಅಲ್ಲಪ್ಪ, ಇಲ್ಲಿ ಸಂಸಾರ ಮಾಡೋರ್ಗೆ ಹೋರಿ. ಯಾಕೆಲ್ಲದಕ್ಕ ಹೋಗಿ ಕಿಸಿ ಕರ್ಕೊಂಬರ್ರಿ, ಕರ್ಕೊಂಬಂದ್ ಕಿಸಿ ಏನು ಮಾಡ್ಬೇಕು, ಏನು ಉಣಿಸ್ಬೇಕು, ತಿನ್ನಿಸ್ಬೇಕು ಏನದ ಮಾಡಿ ಕಿಸಿ ಕಳಿಸ್ರಿ ಹೋರಿ. ಯಾಕ ನಡಿ ನೀನು ಹೋಗ, ಯಾಕೆಲ್ಲ ಬಾರವ, ಇನ್ನೇನು ಮಾಡ್ತೈತೆ ಐಸಿ ಹೇಳಿ ನಡಿ ಮಗಳಿಗೆ. ಆಕೆ ಹೋತಾ ಅನ್ನ ಬಿಟ್ಟು ಕಿಸಿ ಕೂತಿ ನಡಿ. ಇಲ್ಲವ ನಾ ಹೇಳಾಟ್ ಹೇಳ್ದೆ, ನಾ ಮಾತು ಕೇಳೋ ಒಳ್ಳಕಿ. ಆಕಿನ ಗಂಡನ ಮುಂದೆ ಮತ್ತೆ ಇವರೆಲ್ಲ ಹಿಂಗೆ ಮಾತಾಡಿದಾಕೆ ಮತ್ತಿಲ್ಲಾರ್ದಂಗ ನಾಳೆ ಆಕಿನ ಗಂಡ ಗೆಟ್ಟು ಸರಿ ಸಿಕ್ಕಿಸಿದ್ರೆ ಏನದ ಮಾತಾಡ್ಲಕ್ಕಿಲ್ಲ ಹೇಳಕ್ಕಿಗೆ. ಇವರು ಇಟ್ಟು ತಿಳ್ಕೊಬೇಕಿಲ್ಲ ನಿಲ್ಲವ. ಹಾಂ ತಿಳಿದವ್ರು ಅದಾರ ಮಾಡಿದ್ರ ಹೊಟ್ಟೆ ಬಿಚ್ಚಿ ಮಕ್ಕಳು ಹಡ್ಕಿಸಿ ಸಂಸಾರ ಮಾಡಕತ್ತಾರ ಅಂದ್ ಬಳಕ ಇವ್ರೇನು ಸಣ್ಣವ್ರ ಹೇಳು. ನೀ ಹೇಳೋದು ಬರಬರಿನೇ ಐತ್ ಕರೆ, ಏನು ಮಾಡೋದ ನೀನು? ಯಾಕೆ ಮನೆ ಅಂದ ಬಳಕ ಎಲ್ಲಾನು ಇರ್ತದಿಲ್ಲ, ಜಗಳ ಕದನ ಅಂತ ಇರ್ತದ. ಏನವ ಏನ ಹಿಂಗತ್ತಿನ ತಪ್ಪು ತಿಳ್ಕೊಬೇಡ ಮತ್ತೆ. ಏನವ ನಿನ್ ಸಸ್ತ್ಯರ್ದು ಬಾಯಿ ಒಂದಿಟ್ಟು ಓಟಿ ಅದ. ಹ್ಞೂ ನವ, ನಿನಗೂ ನಿಮಗಾರ ಗೊತ್ತದಲ್ಲ, ಹೊರಗಿನವ್ರಿಗೆ ಮನೆಯವ್ರಿಗೆ ಅವ್ರ ಗಾಣದವ್ರಿಗೆ ಗೊತ್ತಿರ್ಲಿಕ್ಕೆ ಕಟ್ಟೋಯ್ತು, ನಿಮಗಾರ ಗೊತ್ತೇ ಅದಲ್ಲ ಅವ್ರು ಹೆಂಗೆ ಅದಾರ ಅಂತೇಳಿ. ನೋಡು ಯಾವಕ್ಕಾರ ಒಬ್ಬಕ್ಕಾರ ಬರ್ತಾಳ ಹೊರಗೆ, ಏನಾಯ್ತು ಎಂತಾಯ್ತು ಅಂತ ಕೇಳಾಕ. ಹೆಂಗೆ ಗಪ್ಪು ಗಡ್ದೆ ಕೂತಾರ, ಏನೂ ಮಾತಾಡಿಲ್ಲ ನಾವು, ಏನೂ ಮಾಡೇ ಇಲ್ಲ, ಮನೆ ಏನೂ ನಡೆದೇ ಇಲ್ಲ ನೋಡ್ಕಪ್ಪ, ಹೆಂಗೆ ಕೂತಾರ ನೋಡ್ದೆ ಅವರು. ಹೊಡ್ರಿ ನೀವೇ ಹೊಡ್ರಿ ಮೆಟ್ಲೆ ಅವ್ರಿಗೆ, ಯಾರು ಬೇಡ ನಂಗಿಲ್ಲ ನಿಮಗೆ. ಅದು ಒತ್ತಿರ್ಲಿ ಹೋಲಿ ಬಿಡು ನಡಿ, ಯಾಕೆ ಅವ್ರನ್ನೇನದ ಕರ್ಕೊಂಬರಕತ್ ನಡಿ. ಅಯ್ಯೋ ಯಾಕ ಅಲ್ಲ ಇಲ್ಲೇ ಹೊರಗೆ ನಿಂತ ಕೇಸಿನ ಮಾತಾಡಕತ್ತಾರ, ನಾವು ಮಾಡಿದ್ರ ಅಲ್ಲಿ ಅಂಗಳಕ್ಕೆ ಹೋಗಿರಲ್ಲ ಪೂರ್ತಿ ಬೀದಿಗೆ. ಹ್ಞೂ ನವ, ಹ್ಞೂ ಮತ್ತೆ ಎಡತಿಂತನ ಮನೆ ಮಾಡಿದ್ದು ರಾಮಾಯಣ ರಂಪಾಟ ಸಾಕಾಗಿಲ್ಲಲ್ಲ, ಈಗ ಮತ್ತೆ ಅಲ್ಲಿ ಬೀದಿಯಾಗ ಹೋಗಿಸಿದ್ರ ನಮ್ಮನ್ನಿಬ್ಬರನ್ನ ಅಲ್ಲಗಳದು ತಾವು ಒಳ್ಳೆಯವರಲ್ಲ ಹೋಗ್ಯಾರ ಈಗ ತಾಯಿ ಮಗಳು ಇಬ್ರು. ಅಲ್ಲ ಅನ್ನಕ್ಕೆ ಏನಂದಿರ್ಬೇಕು ನೋಡಿ ಇವ್ರಿಗೆ, ಮಂದಿವ್ರಿಗೆಲ್ಲ ಸುಮ್ಮನೆ ನಮ್ಮನ್ನ ಏನಾದ್ರು ವಜ್ಜಿ ಮಾಡ್ಲಕತ್ತಾಳಕಿ ನಮ್ಮತ್ತಿದ್ದಕ್ಕಿ. ಏ ಅಕ್ಕ, ನಾವ್ ಇಲ್ಲೇ ನಿಂತ್ರೆ ಏನದ ಇಬ್ರು ತಾಯಿ ಮಗಳು ಅಲ್ಲಿ ನಿತ್ತೋರ್ಗೆಲ್ಲರಿಗೆ ಹೇಳ್ಕಿಸಿ ನಮ್ಮನ್ನೇ ಕೆಟ್ಟ ಮಾಡ್ತಾರ ನಡಿ, ಅಲ್ಲಿ ಹೋಗೋಣತ್ತ ನಾವು ಇರೋದು ಹೇಳು ಮತ್ತೆ ಅದ್ರಾಗ ಏನದ ಬಿಡೇ ಇಲ್ಲ ಬಾರಿಲ್ಲ. ಅವ್ರೇ ಆಟ ಸುಳ್ಳು ಇದು ಸುಳ್ಳು ತಗಲ ಹೇಳ್ಕಿಸಿ ನಾಟಕ ಮಾಡತ್ತಾರ ಇಬ್ರು ತಾಯಿ ಮಗಳು, ಮತ್ತೆ ನಮಗೆ ಸುಳ್ಳು ತಗಲ ಹೇಳ್ತಾರ ನೋಡ. ಎಟ್ರ ಇದು ಇದಿರ್ಬೇಕು ಇವ್ರಿಬ್ರು ತಾಯಿ ಮಗಳು. ಏನ್ ಮಾಡೋದು ಈ ನಮ್ಮ ಗಂಡುಗಳು ಬಲ್ಯಾಕ ಬುದ್ಧಿಲ್ಲ, ಇವ್ಕುರ್ ಬಲ್ಯಾಕ ಬುದ್ಧಿ ಇತ್ತಂದ್ರ ಅವ್ರ ಯಾಕೆ ಅವ್ಕುರ್ನೆಲ್ಲ ಮಾತಾಡ್ಕಿಸಿದ್ರೆ ಏನಾರ ಇಟ್ಟು ನಾಟಕ ಮಾಡ್ತಿದ್ರು ಹೇಳು ಅಂತೀಯೇನು? ಬಾ ಬಾ ಅಲ್ಲಿ ಏನೋ ಹೇಳಕತ್ತ ಹೋಗುಂ ಬಾ ನಡಿ ನೀನು ಯಾಕ ನಡಿ, ಇಲ್ಲ ಅವ್ರದರ ಆಗಿತ್ತು ನಮ್ದರ ಆಗಿತ್ತು ನಡಿ.
ಅನಿ ಅಲ್ಲಲ್ಲಿ ನಿಮ್ಮ ಅಣ್ಣತರು ಬರ್ತಾರೆ ಹಿಂದೆ ಅಂತಂದ್ರೆ ಕರಿಲಕ್ಕ ಏನು ಬರ್ಲಿಲ್ಲ ಅಲ್ಲ, ನೀ ಎಂತ ಐಮಾರ್ ಹೆಂಗ್ಸಿದಿರ್ಬೇಕತ್ತಿನ. ಅಲ್ಲಲ್ಲಿ ನಿಮ್ಮ ಅವ್ವ ನಿನ್ನ ಕೈಯಾಗ ಕೊಟ್ರ ಕೈಯಾಗ ಕೊಟ್ಟು ಬಂದೆ ನೀನ. ಅಲ್ಲ ಅವ್ರನ್ನ ಕೊಟ್ಟು ಕಿಸಿ ಬಂದೇನಿ ಈಗ ಅವ್ರಿನ್ನ ಯಾರೋ ಇಬ್ರು ಒಬ್ರು ನೋಡಿದ್ರೆ ಹಿಂದೆ ನೋಡಿದ್ರೆ ಯಾರೋ ಒಬ್ರು ಕರಿಲಕ್ ಬಂದ್ನು ಬರವಲ್ರು ಏನಿಲ್ಲ. ಅಲ್ಲಲ್ಲಿ ಕೈ ಬಂತು ಬಾಯಿ ಬರ್ಲಾರ್ದಂಗೆ ಮಾಡ್ದಿಲ್ಲ ನೀ.
ಏ ಸುಮೀರ, ನಿನಗೇನು ಗೊತ್ತದ ನಮ್ಮ ಅಣ್ಣನ ಬಗ್ಗೆ? ನನಗೆ ಗೊತ್ತದ. ಬರ್ತಾರ ನೋಡಿ ಈಗ ಹೆಂಗೆ ಬರ್ತಾರ ಹಿಂದೆ. ಅವ್ರು ಬರ್ಲಿಕ್ಕಂದ್ರ ನಮ್ಮ ಅವ್ವ ಬಿಡ್ಬೇಕಲ್ಲ ನಮ್ಮವ್ವ. ಹ್ಞೂ, ಅವ್ರು ಬರುತ್ತಾನ ನಮ್ಮ ಅವ್ವ ಬಿಡಂಗಿಲ್ಲ. ಬರ್ತಾರ ನೋಡಿ ಸದ ಸುಮಾರು ನಿಂದ್ರ ನೀ. ಯವ್ವ ಮಾಮ ಆಯಿ ಬರ್ಲಕತ್ತಾರ
ನೀ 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 ಬರಕತ್ತರ್ಲಿ ಬರಕತ್ತಾರ ಬರಕತ್ತಾರ ಅಳು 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 ಅಳು.
ನೋಡು, ನಾ ಹೇಳಿಲ್ಲ ಬರ್ತತೆ. ಸುಮ್ಮನಿಂದ್ರ ಅಟ್ಟೆ ನೋಡಿದ್ರು ನೋಡ್ಲಾರ್ದಂಗೆ ನಿಂದ್ರಿ. ನಮ್ಮಪ್ಪ ನಮ್ಮವ್ವ ನಾಟಕ ಮಾಡಕತ್ತಾರ. ಏಯ್ ಸುಮ್ ನಿಂದ್ರ. ಏ ನೀ ಒಂದೆರಡು ಮಾತು ಬೈ ನನಗ
ಅಲ್ಲಲ್ಲೇ ನಾನು ನಿನಗೆ ಎಷ್ಟು ಹೇಳ್ದೆ ಅವತ್ತೇ ಬಡ್ಕೊಂಡೇ ಇಲ್ಲ. ನಾವು ನಮ್ಮ ಫೋನ್ ಹಚ್ಚದಾಗೆ ಬಾರ ಹೋಗುಣು ಬಾರ ಚಲೋ ಅಲ್ಲ ಇಲ್ಲಿ ಇರೋದತ್ತೆ ಎಟ್ಟು ಬಡ್ಕೊಂಡೆ ನನ್ನ ಮಾತು ಕೇಳಿ. ಹಾ ನನ್ನ ಮಾತಂದ್ರೆ ಕುಂಡಿ ನಿನ್ನ ಗಾಳಿ ಮಾಡ್ತೀನಿ. ನನ್ನ ಗಂಡತೆ ಕಿಮ್ಮತ್ತೆ ಕೊಡುದಿಲ್ಲ ಅಂದ ಬಳಕ ಮತ್ತೆ ನಿನಗ ನಿಮ್ಮ ಮಾಡ್ದೇರ ಬೈದ್ರಾಗ ತಪ್ಪಿಲ್ಲ, ನಿಮ್ಮ ವೈನಿದೇರ ಬೈದ್ರಾಗ ತಪ್ಪಿಲ್ಲ ಹೇಳು. ಅವ್ರು ಮಾಡಿದ ಬರಬರಿನೇ ಅದ
ಅಂತವ. ಅಲ್ಲ ನಿಮ್ಮ ಅವ್ವ ಅಳ್ಳಕತ್ತಾಳ ಅವ್ರಿಗೆ ನಿಮ್ಮ ಅವ್ವನ ಮರ್ಯಾರ ನೋಡೋದಿಟ್ಟು. ಅದಕ್ಕೆ ಲೇಕ ನಮ್ಮ ಅವ್ವನ ಮುಖ ನೋಡೇನ ಏನದ ಹೊಂಟಿಲ್ಲ ಈಗ ನಮ್ಮ ಅವ್ವ ಅನ್ಸೋದೇ ಯಾಕಂತೇಳಿ. ಅಯ್ಯ ಹೋಲ್ ಬಿಡು. ಅಲ್ಲ ಇಟ್ಟು ಮತ್ತೆ ಬಂದ್ ಕಿಸಿಂದ್ರ ಒಂದು ತಿಂಗಳ ಏನು ದೀಡ್ ತಿಂಗಳಾಯ್ತು ಪಾಪ. ಅದಿದಿ ಯಾರು ಏನು ಅಂದಿಲ್ಲ ಬಿಟ್ಟಿಲ್ಲ ಅಂದ್ರೂ ಹಿಂಗಿಲ್ಲ ಹೋಗು ಹೇಳದ ಹಿಂಗೆ ಜಗಳ ಮಾಡಿ ಹೊಂಟ್ರೆ ಹೆಂಗ? ಅಲ್ಲ ಪಾಪ ಅವ್ರು ನಿಮ್ಮ ಅಣ್ತಂಬ್ರಿಬ್ರು ಒದ್ರಾಕತ್ತಾರ ನಿನಗೆ ಹಂಗೆ ಹಂಗ ಅವ್ರು ಕೇ ಒದ್ರದ್ರು ಕೇಳಲಾರ್ದಂಗೆ ನೀ ಬರ್ಲಕತ್ತಿ, ಅವ್ರಿಬ್ರು ಹಂಗ ಬೆನ್ನ ಹತ್ಯಾರ. ಇರ್ಲಿ ತಗೋ, ಏನಾಗದ ಅವ್ರು ನಿನಗತ್ತಾರ ನಿನಗೆ ಅವ್ರು ಅವ್ರಿಗೆ ನೀ ಅತ್ತಿ ಏನು ಮಾಡ್ದಾಗಲ್ಲ ಸಂಸಾರ ಅಂದ ಬಳಕ ಎಲ್ಲಾನು ಇರೋದೇ. ಇರ್ಲಿ ಹೇಳ ಹೋಗಿ ಮತ್ತೆ ಪಾಪ ಗಂಡ ಮಕ್ಕಳು ಕರ್ಕೊಂಡು ಕೇಸಿಂದ್ರ ಹಿಂಗೆ ಯಾರು ಕ್ಯಾರ ಇಲ್ಲ ನಂಗೆ ಹೋದ್ರೆ ಹೆಂಗ? ಅಲ್ಲಿ ಮತ್ತೆ ಏನಾರ ಅರ್ಲಕ್ಕಿದ್ ಹೇಳಿ ನಿನಗೆ ಹೋದ್ಗಳೇ. ಅಲ್ಲ ಯಾಕ ನಮ್ಮ ಅಣ್ತಂಬ್ರು ನಮ್ಮ ಅಣ್ತಂಬ್ರು ಎಂಟ್ರೆ ಎಟ್ ಹತ್ತಾರ ಅಂದ್ರೆ ನನಗೆ ಅವ್ರೆಲ್ಲಾರು ಇರ್ತಾರೆ ನೇಕ ಅನ್ನೋರಲ್ಲವ. ಆಕಿನೂ ಅನ್ನಕ್ನೆ ಅಲ್ಲ, ಮತ್ತಿನೂ ಅನ್ನಕ್ಕೆ, ನಮ್ಮ ನಾದ್ನಿನೂ ಅನ್ನಕ್ನೆ. ಅಲ್ಲಿ ಇನ್ನೇನು ಮಾಡೋದು? ನನ್ನ ಹಣೆ ಬರೀ ಎಲ್ಲರ ಕೈಲಿ ಅನಿಸ್ಕೋದ ಅಂದ್ರೆ ಅನಿಸ್ಕೋತೀನಿ ಯಾಕ ಏನು ಮಾಡಲಿ, ಇನ್ನೇನು ಮಾಡೋಕ್ಕಾಗಲ್ಲಲ್ಲ. ಅಯ್ಯ ಇರ್ಲ ಅಣ್ಣ ಪಾಪ. ಅಲ್ಲ ಮಗಳು ಕರ್ಕೊಂಬಂದಿಸಿ ನೋಡೋದು ಮಗಳು ನೀವು ಮಾಡೋದಕ್ಕೇನದ ಅದು ಮಕ ಸಣ್ಣ ಮಾಡ್ಕೊಂಡು ಕೂತ ಅಲ್ಲ ಅಲ್ಲಿ ಹೋಗಿ ನಿಂತು ನಿಂತು ಬ್ಯಾಸರಾಗಿ ಇರ್ಲಿ ನಡಿ.
ಅಲ್ಲವ ನಿನಗೆ ಅಟ್ಟು ಒದ್ರಾಕತ್ತೀವಿ ಏನು ನಮ್ಗೆ ಕಿಮ್ಮತ್ತೆ ಇಲ್ಲನು ಇಟ್ಟು ಬರೀ ಹೇಳಕತ್ತೀವಿ ಅಂದ್ರೂ ಏನವ ನಿಮ್ಮ ಮಾತು ಹೊಳ್ಳಿ ಬೀದ್ಯಾ ಬಂದಿತ್ತು ಹಿಂಗೆ ಹೇಳ್ತೀವಿ ಅಂತಂದ್ರೆ ಏನು ಮಾಡ್ಬೇಕು ಹೇಳ ನಾವು. ಹಾಂ ಈಗ ಹೆಂಗವ ನಮ್ಮ ಹೆಂಡ್ರ ತಂದು ಕಿಸಿ ನಿನ್ನ ಕಾಲಿಗೆ ಇದು ಏನು ಏನಂತಾರೆ ನಮ್ಮ ಹೆಂಡ್ರಿ ತಂದಿಸಿ ನೀವು ನಿನ್ನ ಕಾಲಿ ಬೀಳಿಸ್ಬೇಕು ಹೇಳು, ಅದನ್ನು ಮಾಡಿಸ್ತೀವಿ. ಅದನ್ನೂ ಒಂದು ಹಾಗೆ ಹೋಲಿ. ಏನು ನಿಮ್ಮ ಮನೆ ಹೆಣ್ಮಗಳಿದಿ ನಿನ್ನ ಕಾಲಿ ಬಿದ್ರೆ ಅವ್ರೇನೇನು ಕರಗಲ್ಲ ಸವಿಯಲ್ಲ ಏನಾಗೋದಿಲ್ಲ. ಅವ್ರನ್ನ ಕಾಲಿ ಬೀಳಿಸ್ತಂದ್ರೆ ಅದನ್ನು ಮಾಡ್ತೀವಿ ಆಯ್ತಿಲ್ಲ. ಈಗ ನಡಿ, ಈಗ ಮನ್ಯಾಗ ಒಳಗೆ ನಡಿ, ಈಗ ನಿಮ್ಮ ಮನೆ ಬಾಯಿಗ.
ಭೀಮಾಕ ಯಾಕೆ ಏನಾಗ್ಯದ ಹಿಂಗೆ ಕಂತ ಹೊಳ್ಕೊತ ನಿಂತಾವ ಬಂದ್ ದಾರ್ಯಾಗ? ಏನಂತ ಹೇಳ್ಯವ ಯವ್ವ, ಏನಂತ ಹೇಳಿ ಏನಂತ ಹೇಳಕ್ ಅಲ್ಲೇನದ ಏನ್ರ ಇದೆ ಅಲ್ಲ ಹೇಳ್ಬೇಕು ನೀವು. ಇದಕ್ಕೆ ನೋಡವ ಏನು ಮಾಡ್ತೀವ, ಯಾರು ಹೇಳಿ ಯಾರು ಬಿಡ್ಲಿ ಕಲ್ಯಾಣವ, ಸಾಕು ಸಾಕಾಗೋಗ್ಯದವ ಜೀವ, ಏನು ಮಾಡ್ತಿ? ಯಾಕ ಬಸವ ಏನಾಗ್ಯದ, ಯಾಕ ಹಿಂಗ್ ಮಾತಾಡಕತ್ತಿ ನೀನು? ಯಾಕ ಏನಂದ್ರೆ ಏನೂ ಆಗಿಲ್ಲ, ಇವ್ರು ಆಡಿದ ಆಟ ಗೊತ್ತಾಕದ ಬಾಯಿನ ಬೈಲಾಕದ ಅಂತ ಹೇಳಿ ಇಬ್ರು ತಾಯಿ ಮಗಳು ಈ ಆಟ ಹುಡ್ಕೊಂಡ್ ಕೂತಾರ ನೋಡಕ. ಆಟ ಬೈಲಾತದ ಏನಲ್ಲಿ ಒಂದು ಅರ್ಥ ಅಂತ ಬಿಡಿಸ್ರೆ ಹೇಳ ನೀನ.
ಹೋಗೋ ಇವನು ಅವನು. ಅಲ್ಲ, ಇವ್ರೇನ್ ಬಿಡಂಗ್ ಕಾಣಂಗಿಲ್ಲ ಇಬ್ರು ಹೆಣ್ಮಕ್ಳು ಬೆನ್ನ. ಓಯ್, ಏನು ಏನ್ ಬಾಳೆ ಮಾತಾಡಕತ್ತಿಯಲ್ಲ? ಯಾಕ ಸುಮ್ಮನೆ ನಿಂತು ಮಾತಾಡಕತ್ತೇನೆ ಇಟ್ಟು?
ಹಾ, ನೀವು ಸುಮ್ಮನೆ ತೇಕಿಸಿದ್ರೆ ನಿಮ್ಮ ಅವ್ವ ನಿಮ್ ತಂಗಿ ಮಾಡಕತ್ತಾರ ನಾಟಕ. ಅವ್ರಿಗೆ ಹೇಳ್ರಿ ಅದು ಮಾತು, ನನಗಲ್ಲ.
ಅಲ್ರಿ ವನಿರ, ನೀವು ನಾಟಕ ಮಾಡಕತ್ತೀರ ಅವ್ರು ಹೇಳ್ತಾರ, ಅವ್ರು ನಾಟಕ ಮಾಡಕತ್ತಾರ ಅಂತ ನೀವು ಹೇಳ್ತೀರಿ. ಇದ್ರಾಗ ಯಾರ ನಾಟಕ ಯಾರ ಕರೆ ನಮಗಂತೂ ಒಂದೂ ಗೊತ್ತಾಗಲ್ತ್ರಿ.
ಅದ ನಿಮ್ಗೆ ಏನೋ ಗೊತ್ತಾಗಲ್ತಂತೇಳಿ ತಾಯಿ ಮಗಳ ಆಟ ನಾಟಕ ಮಾಡಕತ್ತಾರ ಅವರು. ಎಷ್ಟು ದಿನ ನಾವು ಹೋಲಿ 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 ಅಂತ ಸುಮ್ಮಿದ್ದಂಗೆಲ್ಲ, ಈಗ ನೋಡು, ಈಗ ತಮ್ಮ ಬುಡಕ್ ಬಂದ ಹೆಂಗ್ ನಡ್ಸ್ಯಾರ ಇಬ್ರು ಕುಡ್ಕಿಸಿದ್ರ. ಅಲ್ಲ, ನಾ ಇಲ್ಲಿ ಅನಿಸ್ಕೊಳ್ಳೋದು ಬ್ಯಾಡತ್ತೆ ಮನೆ ಬಿಟ್ಟು ಬಂದ್ರು ಮತ್ತೆ ನನ್ನ ಬೆನ್ನ ಹತ್ತಿ ಬಂದು ಕೇಸಿರಿ ಇವ್ರೆಲ್ಲರೂ ನನಗೆ ನಮಗೆ ಅಂತಾರಂದ್ರ, ಅಲ್ಲ, ನಾ ಅಂತದ್ ಏನ್ರ ಮಾಡಿರ್ಬೇಕಿವ ಇವ್ರಿಗೆ? ಮತ್ತೆ ನೀನ್ ಸಸ್ತೆ ನಿನ್ನ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದೆ ಅಂದ್ರೆ ನನಗೆ ಅನಿಸ್ಲಿಕ್ಕೆ ಕರ್ಕೊಂಡ್ ಬಂದಿ ಅನ್ನಿ.
ಆಯ್ತವ, ಆಯ್ತು. ಅವ್ರ ನಾಟಕ ಮಾಡ್ತಾರಿಲ್ಲ, ಅವ್ರ ನಾಟಕ ಏನು ಮಾಡಕತ್ತಾರ, ಎದ್ರ ಸಮೇತ ಮಾಡಕತ್ತಾರ ಅಂತ ಹೇಳ್ರಿ ನನಗೆ.
ಆ, ಅಲ್ಲಲ್ಲ, ಏನ್ ಏನ್ ನಾಟಕ ಮಾಡಕತ್ತಿ ನಾವು? ಅಲ್ಲ, ನಿಮ್ಮ ಹೆಂಡತಿ ಜೊತೆ ಕೂಡ ನೀವು ಹಂಗ ಮಾತಾಡ್ತೀರಲ್ಲ ನನಗೆ.
ಯವ್ವ, ನೀ ಸುಮ್ಮಿರು. ಈ ಸದ್ದ ಅವ್ರೇನೋ ನೀ ನಾಟಕ ಮಾಡಕತ್ತಿ ಅಂತ ಎಲ್ಲತ್ತರಲ್ಲ, ಅದು ಏನ್ ನಾಟಕ ಮಾಡಕತ್ತೀರ ಅಂತ ಹೇಳಿ ನಾ ಕೇರ್ ಕೇಳ್ತೀನಿ, ಸುಮ್ಮಿರಿ, ಆಡ್ ಬರ್ಬೇಡಿ ನೀ.
ಅಲ್ಲಲ್ಲ.
ಯವ್ವ, ಅಲ್ಲಾನೂ ಇಲ್ಲ ಬೆಲ್ಲಾನೂ ಇಲ್ಲ, ಸುಮ್ನಿದ್ರ ತೇನಿಲ್ಲ, ಸುಮ್ನಿದ್ರು ನಾ ಒಂದಿಟ್ಟು ಕೇಳ್ತೀನಿ ಅವ್ರಿಗೆ ಏನಂತ ಹೇಳಿ.